ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಅಪರ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ರೋಹಿಣಿ ಮೇಡಮ್ ಅವರೇ, ನಮ್ಮ ವಕೀಲರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗೇಶ್ ಅವರೇ, ನಮ್ಮ ವಕೀಲರ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸಪ್ಪನವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಕಾ ಈ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಂಜುಂಡಪ್ಪನವರೇ, ಅದೇ ರೀತಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಶೇಖರ್ ಅವರೇ, ಈ ಒಂದು ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮುಡಪ್ಪನವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರೇ, ಪತ್ರಕರ್ತರೇ, ಹಾಗೂ ನಮ್ಮ ಪ್ರಿಂಟ್ ಮೀಡಿಯವರು, ನಮ್ಮ ಯೂಟ್ಯೂಬ್ ಮೀಡಿಯಾದವರೇ, ಏನು ಎರಡ್ ಸಾವಿರದ ಏಳರಲ್ಲಿ ಸೀನಿಯರ್ ಸಿಟಿಸನ್ಶಿಪ್ ಆ್ಯಕ್ಟ್ ಬಂತು. ಆ ಆ್ಯಕ್ಟ್ ಬಂದಮೇಲೆ ನಮ್ಮ ಇಂಡಿಯಾದಲ್ಲಿ ಹಿರಿಯ ನಾಗರಿಕರಿಗೆ ಒಂದು ಬದ್ಧತೆಯನ್ನ ಏನು ಒಂದು ಭದ್ರತೆಯನ್ನ ಏನು ಸರ್ಕಾರ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತು, ಆ ಒಂದು ಪ್ರಯತ್ನಗಳು ಸಂಪೂರ್ಣವಾಗಿ ಯಶಸ್ವಿ ಆಗಿಲ್ಲ. ಅದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಆ ವಯೋವೃದ್ಧರು ಮತ್ತೆ ಏನು ಸೀನಿಯರ್ ಸಿಟಿಸನ್ಸ್ ಇದ್ದಾರೆ ಅವ್ರಿಗೆ ಅವ್ರ ಮಕ್ಕಳ ಮೇಲೆ ಒಂದು ಪ್ರೀತಿ, ವಾತ್ಸಲ್ಯ, ಮಮತೆ ಎಲ್ಲ ಜಾಸ್ತಿ. ಅವರು ಎಷ್ಟೇ ಇದು ಮಾಡಿದ್ರು ಸಹ ಅವರು ಅವ್ರ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಕ್ಕೆ ರೆಡಿ ಇರಲ್ಲ. ಆ ಒಂದು ಕಾರಣಗಳಿಂದ ಏನಾಗ್ತಾ ಇದೆ, ಸರ್ಕಾರಗಳು ಎಷ್ಟು ಕಾನೂನುಗಳು ತಂದರೂ ಸಹ ಈ ಪ್ರೀತಿ, ಮಮತೆ, ವಾತ್ಸಲ್ಯಗಳ ಮುಂದೆ ಅವೆಲ್ಲ ಸೋತೋಗ್ತಾ ಇದೆ. ಮೊನ್ನೆ ನಮ್ಮ ಮನೆ ಪಕ್ಕದಲ್ಲಿ ಒಂದು ಒಂದೆರಡು ವರ್ಷ ಆಯ್ತು, ಒಂದು ಸಿಂಪಲ್ ಎಕ್ಸಾಂಪಲ್, ಅವ್ರ ಮಗಳು ನೋಡ್ಕೊಂತಾ ಇದ್ರು. ಅವರು educated, she is also teacher. ಆಯ್ತು, ಮಗಳು ನೋಡ್ಕೊಂತಾ ಇದ್ದಾಳೆ ಅಂತ ಎಲ್ಲ ಆಸ್ತಿನ ಮಗಳಿಗೆ ದಾನ ಮಾಡ್ದ. ದಾನ ಎಲ್ಲ ಕಂಪ್ಲೀಟ್ ಆಗಿ ಅವ್ರ ಹೆಸರು ಖಾತೆ ಚೇಂಜ್ ಆಗೋವರೆಗೂ ಚೆನ್ನಾಗಿ ನೋಡ್ಕೊಂಡ್ರು. ಖಾತೆ ಚೇಂಜ್ ಆದ್ಮೇಲೆ ಆ ಯಪ್ಪನ ಒಬ್ಬರನ್ನೇ ಬಿಟ್ಬಿಟ್ಟು ಅವ್ರಷ್ಟಕ್ಕೆ ಅವ್ರು ಇದ್ದೋದ್ರು. ಆ ಯಪ್ಪ ಮತ್ತೆ ತುಂಬಾ ಜನಗಳ ಹತ್ರ ಅಳು ಹೇಳ್ಕೊಂಡ, ನನ್ನ ಮಗಳು ನನ್ನ ಮಗಳಿಗೆ ಕೊಡದೆ ಇರೋ ನನ್ನ ಆಸ್ತಿನೆಲ್ಲ ನನ್ನ ಮಗಳಿಗೆ ಕೊಟ್ಟೆ, ಏನೋ ನೋಡ್ಕೊತಾ ಇದ್ದಾರೆ ಅಂತ ನೋಡ್ಕೊಂಡಿಲ್ಲ. ನಾವು ನಮ್ಮ ಮನೆ ಪಕ್ಕದಲ್ಲಿ ಇದ್ದವರಲ್ವ, ನಾವು ಒಂದು ಸಜೆಷನ್ ಮಾಡಿದ್ವಿ, ಬನ್ನಿ ಎ ಸಿ ಕೋರ್ಟ್ಗೆ ಹೋಗೋಣ, ಅಲ್ಲೊಂದು ಅರ್ಜಿ ಕೊಟ್ರೆ ಈ ತರ ಆದವ್ರಿಗೆಲ್ಲ ಅವರೊಂದು ಪರಿಹಾರ ಕೊಡ್ತಾರೆ ಅಂತ. ಅವರು ಒಪ್ಲಿಲ್ಲ, ಕೊಟ್ಬಿಟ್ಟಿದ್ದೀನಿ ಆಗೋಯ್ತು, ನನ್ನ ಮಗಳೇ ಅಲ್ವಾ ಚೆನ್ನಾಗಿರ್ಲಿ ಅಂತ. ಆದ್ರೂ ಅವರು ಸಾಯೋ ಹೊತ್ತಲ್ಲಿ ಅವ್ರ ಹೆಂಡತಿ ಇರ್ಲಿಲ್ಲ, ಅವ್ರು ನೋಡೋರು ಇರ್ಲಿಲ್ಲ. ಯಾವಾಗ ರಾತ್ರಿ ಎರಡು ಗಂಟೆಯಲ್ಲಿ ತೀರ್ಕೊಂಡ್ಬಿಟ್ಟಿದ್ರು. ಇವೆಲ್ಲ ನೋಡಿ ಒಂದ್ ಸ್ವಲ್ಪ ನಮ್ಗೆ ಯಾಕೋ ಬೇಜಾರಾಯ್ತು. ದುಡ್ಡು ಈ ತರ ಜನ ಬರೀ ಪಿಕ್ಚರ್ಗಳಲ್ಲಿ ನೋಡ್ತಾ ಇದ್ವಿ ಅನ್ಕೊಂಡ್ವಿ, ನಮ್ ಕಣ್ಮುಂದೆನೆ ಅಂತದೊಂದು ಎಕ್ಸಾಂಪಲ್ ಆಯ್ತು. ಆದ್ರೂ ಸಹ ಇವತ್ತು ಇಷ್ಟೊಂದು ಜನ ಸೇರಿದ್ದೀರಿ ಅಂದ್ರೆ ಇವೆಲ್ಲ ನೀವೆಲ್ಲ ಈ ಸಮಾಜವನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು, ನಿಮ್ಗೆ ಗೊತ್ತು ಹೆಂಗೆ ಏನು ಅಂತ.
ಆ, ಈ ಕಾಲದಲ್ಲಿ ಲೈಫ್ ಸ್ಪ್ಯಾನು ಸೆವೆಂಟಿ ಅಂದರೆ ವೆರಿ ಹಾರ್ಡ್. ಅಂದರೆ ಅಷ್ಟೊಂದು ಸೆವೆಂಟಿ ಇಯರ್ಸ್ನ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ. ಇಲ್ಲಿರ್ತಕ್ಕಂಥ ಸುಮಾರು ಜನ ಸೆವೆಂಟಿ ಅಂಡ್ ಎಬೋ ಇದ್ದಾರೆ. ಇಲ್ಲಿ ನಮ್ಮ ಗುರುಗಳು ಜಯರಾಮ್ ಸರ್ ಇರ್ಬೋದು, ಇಲ್ಲ ಸುಮಾರು ಜನ ಎಂಬತ್ತು ದಾಟಿರೋರು ಸಹ ಇದ್ದಾರೆ. ಆದರೂ ನೀವೆಲ್ಲ ಸಮಾಜವನ್ನ, ನೀವೊಂದು ಉದಾಹರಣೆ ಸಮಾಜಕ್ಕೆ, ಯಾವ ಥರ ಓಲ್ಡ್ ಏಜಲ್ಲಿ ಸಹ ಗಟ್ಟಿಯಾಗಿರ್ಬೋದು ಅನ್ನೋದಕ್ಕೆ ನಾವು ನಿಮ್ಮನ್ನೆಲ್ಲ ನೋಡಿ ಕಲ್ತ್ಕೋಬೇಕಾಗಿರೋದು ತುಂಬ ಇರುತ್ತೆ. ಆದರೂ ನಾನು ಹೇಳೋದು, ಆ, ಸ್ವಲ್ಪ ನಾವು ಮೆಂಟಲಿ ಸ್ವಲ್ಪ ಸ್ಟೇಬಲ್ ಆಗಬೇಕು. ನಮಗೆ ತೊಂದರೆ ಆದಾಗ, ಅಂದರೆ ಮಕ್ಕಳಿಗೆ ಪೂರ್ತಿ ತೊಂದರೆ ಆಗತ್ತೆ ಅಂತಲ್ಲ, ನಮಗೆ ತೊಂದರೆ ಆದಾಗ ಅದನ್ನು ಸರಿಪಡಿಸ್ಕೋಬೇಕು. ಒಬ್ರು ನೋಡಿ ಒಬ್ರು, ನಿಮ್ಮಲ್ಲಿ ಇದು ಕಮ್ಯುನಿಕೇಶನ್ ಚೆನ್ನಾಗಿರುತ್ತೆ. ಒಬ್ರಿಗೆ ಆದ್ರೆ ಎಲ್ಲ ನಿಮ್ಮ ಕಮ್ಯುನಿಟಿಗೆಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋದಕ್ಕೆ ಒಂದು ಚಾನಲ್ ಇರುತ್ತೆ, ಯಾಕಂದ್ರೆ ನಿಮ್ಮ ಹತ್ರ ಟೈಮ್ ಇರುತ್ತೆ. ಆದ್ರಿಂದ ನೀವು ಪಾಶ್ಚಿಮಾತ್ಯರ ಥರ, ಇವಾಗ ಜರ್ಮನಲ್ಲಿ ಎಂಬತ್ತು ವರ್ಷ ಮೇಲ್ಪಟ್ಟ ಬರೀ ಸೈಕಲ್ಲೇ ಓಡಿಸ್ತಾ ಇರ್ತಾರೆ. ಮತ್ತೆ ಜಪಾನಲ್ಲಿ ಅವ್ರ ಲೈಫ್ ಸ್ಪ್ಯಾನೇ hundred years, ninety five years ಅಂತ. ಆ ಥರ ಯಾಕೆ ಅಂದ್ರೆ ಅವ್ರ ಮೆಂಟಾಲಿಟಿ ಆಗಿರುತ್ತೆ. ಇಂಥ ಸಣ್ಣ ಪುಟ್ಟವೆಲ್ಲ ಮನ್ಸಿಗೆ ತಗೊಂದಿರ ಅವರು ನಿರ್ಜ ನಿರ್ಭೀತಿಯಿಂದ ಹಾಗೂ ಒಂದು ಅದನ್ನೆಲ್ಲ ತಲೆಗೆ ಹಾಕೊಂಡಿರೋ ಜೀವನ ಮಾಡೋದ್ರಿಂದ ಅವರ ಲೈಫ್ ಸ್ಟೈಲು ವೃದ್ಧಿ ಆಗಿರುತ್ತೆ, ಮತ್ತೆ ಅವ್ರ ಲೈಫು ಪೀರಿಯಡ್ ಕೂಡ ವೃದ್ಧಿ ಆಗಿರುತ್ತೆ. ಆ ಥರ ತಾವು ಕೂಡ ಒಂದು ಸ್ವಲ್ಪ ಮಾರ್ಪಾಡುಗಳನ್ನು ಮಾಡಿಕೊಂಡು ತಮ್ಗೆ ಗೊತ್ತಿರೋರಿಗೆಲ್ಲ, ಹಿರಿಯರಿಗೆಲ್ಲ ಈ ವಿಚಾರಗಳನ್ನ ಸ್ವಲ್ಪ ಕಮ್ಯುನಿಕೇಟ್ ಮಾಡಿಕೊಂಡು ಈ ಸಮಾಜದಲ್ಲಿ ತಮ್ಮ ಪ್ರಾಮುಖ್ಯತೆ ಏನು ಅನ್ನೋದನ್ನ ನಿಮ್ಮ ಹಿಂದೆ ಬರೋ ಪೀಳಿಗೆಗೆ ಅರ್ಥ ಮಾಡೋ ಥರ ಮಾಡಿಕೊಂಡು ಈ ಒಂದು ಸಮಾಜನ ಇನ್ನೊಂದು ಲೆವೆಲ್ ಕರ್ಕೊಂಡು ಹೋಗ್ಬೇಕು ಅಂತ ನಾನು ಆಶಿಸ್ತಾ ನನ್ನ ನಾಲ್ಕು ಮಾತನ್ನ ಮುಗಿಸ್ತಾ ಇದ್ದೀನಿ.